ಅಣ್ಣ ಬಾಯ್. ನಾನಿವತ್ತು ರಕ್ಷಾಬಂಧನ ಕಣೋ, ರಾಖಿ ಕಟ್ಟಕ್ ಬಂದಿದ್ದೀನಿ ಅಂದ್ರೆ ಅಂತೂ ಬೆಂಗಳೂರಿಂದ ದುಡ್ಡು ವಸೂಲಿ ಮಾಡಕ್ ಬಂದಿದ್ಯಾ ಅಂದಲ್ಲ. ಫಸ್ಟ್ ತೆಗಿ ತೆಗಿ ತೆಗಿ.
ಹಿಂದೆಗಡೆ ಕೊಡು ಕೊಡೋಣ.
ಅಬ್ಬಾ ಬಾ ಹೋಗ್ಲಿ ಬಿಡು. ಅದ್ ಸರಿ, ಸಾಹೇಬ್ರು ಈ ವಿಚಾರನೇ ಗೊತ್ತಿಲ್ಲ ಅಂದಮೇಲೆ ಅರ್ಜೆಂಟಾಗಿ ಬಾ ಅಂತ ನನ್ಗೆ ಯಾಕೆ ಕಾಲ್ ಮಾಡಿದ್ರಿ?
ಅದೇನು ಇಲ್ಲ ಅಮ್ಮ, ಇವತ್ತು ಜಯಶ್ರೀ ನೋಡೋದಕ್ಕೆ ಒಂದು ಒಳ್ಳೆ ಸಂಬಂಧ ಬರ್ತಾ ಇದೆ, ಅದಕ್ಕೆ ನಿನ್ನನ್ನ ಕರ್ಸಿರೋದು.
ಅಲ್ಲ ಅಣ್ಣ, ಈ ನಮ್ ಚೈನ್ ನೋಡೋದಕ್ಕೆ ಹುಡ್ಗುನ್ ಕರಡಿಯವ್ರು ಬರೋದಕ್ಕೂ ನನ್ನನ್ನು ಅರ್ಜೆಂಟಾಗಿ ಬಾ ಅಂತ ಕರೆಯೋದಕ್ಕೂ ಏನ್ ಸಂಬಂಧ ಅಂತೀನಿ. ಅಲ್ಲ, ಏನ್ ವಿಷಯ ಹೇಳು?
ಸಂಬಂಧ ಇದೆಯಮ್ಮ. ಜಯಶ್ರೀ ನೋಡಲು ಬಂದ ಗಂಡುಗಳು ಕೂಡಿಯನ್ನು ಕೈ ಕೊಟ್ಟು ಹೋಗುತ್ತಿದ್ದಾರೆ. ಅದನ್ನ ನೆನೆಸ್ಕೊಂಡ್ರೆ ನನ್ನ ಕಣ್ಣು ಕಿತ್ ಬರ್ತದಮ್ಮ. ಅದಕ್ಕೆ ಒಂದು ನಂದು ನಾಟಕ ಆಡ್ಮೆ ಅಂತ ತೀರ್ಮಾನ ಮಾಡಿದ್ದೀನಿ.
ಏನ್ ಹೇಳ್ತಿದ್ಯಾ ಅಣ್ಣ?
ಜಯಶ್ರೀ ನೋಡಲು ಬರುವ ಹುಡುಗನಿಗೆ ನಿನ್ನನ್ನು ತೋರಿಸಿ ಮದುವೆ ಮಂಟಪದಲ್ಲಿ ಜಯಶ್ರೀಯನ್ನು ಕೂರಿಸಿ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ನಿನ್ಗೆ ಫೋನ್ ಮಾಡಿ ಕರ್ಸಿರು.
ಅಣ್ಣ, ಏನ್ ಹೇಳ್ತಾ ಇದೀಯಾ? ನೀನ್ ಮಾತಾಡ್ತಿರೋದೇನ್ ಸಣ್ಣ ವಿಚಾರ ಅನ್ಕೊಂಡಿದ್ಯಾ? ಒಂದೇ ಒಂದ್ ಒಂದೇ ಒಂದ್ ಸಣ್ಣ ತಪ್ಪಾದ್ರೂ ಸರಿ, ಮುಂದೆ ದೊಡ್ಡ ಅನಾಹುತನೇ ಆಗೋಗುತ್ತೆ ಅಣ್ಣ.
ರಾಜಶ್ರೀ, ಏನು ಆಗಲ್ಲಮ್ಮ, ಇದು ಜಯಶ್ರೀ ಅಳಿವುಳಿನ ಪ್ರಶ್ನೆನಮ್ಮ. ನಾನು ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಿಲ್ಲಮ್ಮ. ನಮಗೂ ಜಯಶ್ರೀಗೂ ತಾಯಿ ತಾಯಂದಿರು ಬೇರೆಯಾದರು ತಂದೆ ಒಬ್ಬನೇ. ನಾನು ನೀನು ಹಿರಿಯ ಹೆಂಡತಿಯ ಮಕ್ಕಳು. ಇನ್ನು ನಮ್ಮ ಚಿಕ್ಕಮ್ಮನ ಮಗಳೇ ಜಯಶ್ರೀ. ಜಯಶ್ರೀ ಹುಟ್ಟಿದ ತಕ್ಷಣ ಚಿಕ್ಕಮ್ಮ ತೀರ್ಕೊಳ್ಳಮ್ಮ. ನಮ್ಮ ಮೂರು ಜನರನ್ನು ಸಾಕುವಳೆ ನನ್ನ ತಾಯಿ ಮೇಲೆ ಬಿತ್ತು. ನನ್ನ ತಾಯಿ ಏನ್ ಮಾಡಿದ್ಲು ಗೊತ್ತಾ? ಇವಳು ಸೌತಿಯ ಮಗಳೆಂಬ ಕ್ರೂರತನದ ಮಸ್ತರಕ್ಕೆ ಯಾರು ಇಲ್ಲದ ಸಮಯದಲ್ಲಿ ಇವಳ ಕಣ್ಣುಗಳಿಗೆ ಯಾವುದೋ ಸಿಡಿಮದ್ದನ್ನು ಸಿಡಿಸಿ ಅವಳ ಕಣ್ಣನ್ನ ಕಿತ್ಕೊಳ್ಳಮ್ಮ. ಅವಾಗ ಅಪ್ಪನಿಗೆ ವಿಷಯ ಗೊತ್ತಾಗಿ ಅಮ್ಮನಿಗೆ ಒಂದು ಏಟು ಹೊಡೆದ. ಅಮ್ಮ ತೀರ್ಕೊಂಡ್ರು. ಅಪ್ಪ ಸುಮಾರು ವರ್ಷ ಜೈಲು ಶಿಕ್ಷೆಯನ್ನು ಭೋಗಿಸಿ ಅದೇ ಕೊರಗಿನಲ್ಲಿ ಕೊರಗಿ ಕೊರಗಿ ಕೊನೆ ಉಸಿರು ಎಳೆದ್ನಮ್ಮ. ಸಾಯುವ ಮುನ್ನ ನನ್ನನ್ನು ಕರೆಸಿ, ಮಗನೇ, ಈ ಅಪಾರ ಸಂಪತ್ತಿಗೆ ನಿನ್ನ ಯಜಮಾನನಾಗಿ ಮಾಡ್ತಾ ಇದ್ದೀನಿ, ನಿಮ್ಮಿಬ್ಬರನ್ನು ಸಾಕುವಣೆ ನಿನ್ನ ಹೆಗಲ ಮೇಲೆ ಹಾಕ್ತಾ ಇದ್ದೀನಿ. ತಂದೆ ತಾಯಿ ಕಣ್ಣು ಕಾಣದ ಕೂಡಿಯನ್ನು ಮಗ ನೋಯಿಸಬೇಡ ಅಂತ ನನ್ನಮ್ಮ ಕೈಯಿಂದ ಮಾತು ತಕೊಂಡು ಕೊಲೆ ಉಸಿರು ಎಳೆದಮ್ಮ.
ಅಂದು ನಮ್ಮ ಅಮ್ಮ ಮಾಡಿದ ಒಂದು ತಪ್ಪಿಗೆ ನಾವು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಾದರೆ ನಾವು ಎಲ್ಲ ತ್ಯಾಗಕ್ಕೂ ಸಿದ್ಧರಾಗ್ಬೇಕಮ್ಮ. ರಾಜಶ್ರೀ, ಗಂಡಿನ ಕಡೆ ರೋ ಬರುವ ಒತ್ತಾಯ್ತು ಅನಿಸ್ತದೆ. ನೀನು ಒಳಗಡೆ ಹೋಗಿ ರೆಡಿ ಆಗೋಗಮ್ಮ.
ಅಣ್ಣ, ಜಯ ನಿನಗೆ ಮಾತ್ರ ತಂಗಿ ಅಲ್ಲ, ನನಗೂ ಕೂಡ ಅವಳು ತಂಗಿನೇ ಅಲ್ವಾ ಅಣ್ಣ? ಮುಂದೆ ಏನಾಗುತ್ತೋ ಆಗ್ಲಿ. ಸರಿ, ನಾನು ಅವಳಿಗೋಸ್ಕರ ರೆಡಿ ಆಗ್ತೀನಿ. ಸರಿ ಅಣ್ಣ.
ಸರಿನಮ್ಮ.
ಅಣ್ಣ, ನನ್ನಿಂದಾಗಿ ನಿನಗೂ ಅಕ್ಕನಿಗೂ ಎಷ್ಟು ತೊಂದರೆ ಅಲ್ವೇನಣ್ಣ?
ಜಯ
ಅಣ್ಣ, ನಾನು ಮದುವೆ ಆಗಿ ಯಾವ ಜಗತ್ತನ್ನ ಆಳ್ಬೇಕಾಗಿದೆ. ನನಗೆ ಈ ಮದುವೆ ಬೇಡ ಅಣ್ಣ. ನನ್ನ ಈ ಪ್ರೀತಿ ತವ್ರ ಮನೆನ, ಈ ನನ್ನ ಪ್ರೀತಿ ಅಣ್ಣನ್ನ ಬಿಟ್ಟು ನಾನೆಲ್ಲೂ ಹೋಗಲ್ಲ ಅಣ್ಣ, ಹೋಗಲ್ಲ.
ಜಯ ಜಯ, ಹೆಣ್ಣಾಗಿ ಹುಟ್ಟಿದ ಮೇ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮದುವೆಯಾಗಿ ತಾಯಿಯಾದ ಕಲೆ ಹೆಣ್ಣಿನ ಜನ್ಮ ಸಾರ್ಥಕತೆ. ಬೆಳೆದ ಹೆಣ್ಣು ಮಗಳು ತವರು ಮನೆಯಲ್ಲಿದ್ದರೆ ಈ ಸಮಾಜ ಅವರಿಗೆ ಬೆಲೆ ಕೊಡಲಮ್ಮ. ಸೀತೆ, ಸಾವಿತ್ರಿ, ಪವಿತ್ರರು ಹುಟ್ಟಿದ ನಾಡಿನಲ್ಲಿ ನೀನು ಹುಟ್ಟಿದ್ಯಾ. ನಿನ್ನ ಜೀವನ ಎಂದಿಗೂ ಪಾಡಾಗಬಾರದಮ್ಮ. ಇಂದಲ್ಲ ನಾಳೆ ನಿನಗೆ ಕಣ್ಣು ಬಂದೇ ಬರ್ತದೆ. ಈ ಪ್ರಪಂಚವನ್ನ ನೀನು ನೋಡೇ ನೋಡ್ತೀಯ. ಯಾವುದಕ್ಕೂ ಕಾಲ ಕೊಡಿ ಬರ್ಬೇಕಮ್ಮ. ಜಯಶ್ರೀ, ಅವ್ರು ಬರುವ ಹೊತ್ತಾಯ್ತು ಅನಿಸ್ತದೆ.
ಅಣ್ಣ,
ನೀನು ಒಳಗಡೆ ಹೋಗಿ ಸ್ವಲ್ಪ ವಿಶ್ರಾಂತಿ ತೆಕ್ಕಮ್ಮ. ಅಮ್ಮ, ನೀನು ಒಂದು ಒಂದು ಮಾಡಿದ ಒಂದು ತಪ್ಪಿಗೆ ಜಯಶ್ರೀ ಬಾಳು ನರಕ ಯಾತನೆ ಅಂತ ಆಯ್ತಲ್ಲಮ್ಮ. ಇಲ್ಲ ಅಂದಿದ್ರೆ ಈ ಸುಂದರ ಹುಡುಗಿಯನ್ನು ಮದುವೆ ಆಗಲು ನೂರಾರು ಜನ ತಾನ್ ಮುಂದು ನಾನ್ ಮುಂದು ಅಂತ ಬರ್ತಿದ್ರು. ಪೂರ್ಣ ಚಂದ್ರನಲ್ಲಿ ಕಪ್ಪು ಚಿಕ್ಕಿಟ್ಟಾಗಿ ನನ್ನ ತಂಗಿ ಎಷ್ಟೇ ಸುಂದರವಾಗಿದ್ರು ಈ ಸಮಾಜ ಕುರುಡಿ ಕುರುಡಿ ಎಂದು ಬೆಳ್ಳು ಮಾಡಿ ತೋರಿಸುತ್ತದೆ. ಅಪ್ಪ, ನಿನ್ನ ಕನಸು ನನಸಾಗುವ ಕಾಲ ಹತ್ತಿರ ಬರ್ತಾ ಇದೆ. ನನಗೆ ಶಕ್ತಿ ಕೊಡು ತಂದೆ, ಶಕ್ತಿ ಕೊಡು.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಶಿವನೇ ಶಿವನೇ ಬಸವಲಿಂಗ. ಮಹೇಶಪ್ಪ, ಏ ಮಹೇಶಪ್ಪ,
ವಾ ಮುರುಗಪ್ಪನವ್ರೆ.
ಏನ್ ಯೋಚನೆ ಮಾಡ್ತಾ ನಿಂತಿದ್ಯಾ? ಗಂಡಿನ ಕಡೆಯವ್ರನ್ನ ಕರ್ಕಬಾ ಅಂತ ಹೇಳಿ ಏನು ತಪಸ್ ಮಾಡ್ತಾ ನಿಂತಿದ್ಯಾ?
ಇಲ್ಲ ಮುರುಗಪ್ಪನವ್ರೆ, ನಿಮ್ಮ ಮಗನೇ ಯೋಚನೆ ಮಾಡ್ಕೊಂಡು ನಿಂತಿದ್ದೆ.
ಮಹೇಶಪ್ಪ, ಎಲ್ಲ ಸಿದ್ಧತೆ ಆಗಿದೆ ತಾನೇ?
ಮುರುಗಪ್ಪನವ್ರೆ, ಎಲ್ಲ ಸಿದ್ಧತೆ ಆಗಿದೆ, ಅವರು ಬರ್ತಾ ಇದಾರೆ ತಾನ?
ಅಯ್ಯೋ ಶಿವನೇ ಬಸವಲಿಂಗ, ಅವರೇ ಬಂದಿಲ್ಲ ಅಂದ್ಮೇಲೆ ನಾನೊಬ್ನೇ ಇಲ್ಲಿ ಬಂದು ಏನ್ ಮಾಡ್ಲಿ? ಬಂದಿದ್ದಾರೆ ಕಣಯ್ಯ. ಏ ಏ ರಂಗ, ಎಲ್ರನ್ನೂ ಹೊರಗಡೆ ಕರ್ಕೊಂಡ್ ಬಾರೋ.
ಬನ್ನಿ ಯಜಮಾನ್ರೆ, ಕೂತ್ಕೊಳ್ಳಿ. ಬನ್ನಿ ರುದ್ರೇಶಣ್ಣ, ಕೂತ್ಕೊಳ್ಳಿ.
ಸಾವ್ಕಾರೆ, ಇವರೇ ಹುಡುಗಿ ಅಣ್ಣ ಮಹೇಶ್ ಅಂತ.
ನಮಸ್ತೆ ಕಣೆ ಮಹೇಶ್.
ನಿಮ್ ನಿಮ್ ತರಾನೇ ದೊಡ್ಡ ಶ್ರೀಮಂತರು ಮಹೇಶಪ್ಪ.
ನಮಸ್ಕಾರ ಸಾವುಕಾರ್ರೆ.
ಇವರು ಸುತ್ತ ಹೊತ್ತಳಿಗೆ ದೊಡ್ಡ ಸಾವ್ಕಾರರು, ನಮ್ ನಮ್ ರಾಮ್ಲಿಂಗಪ್ಪ ಅವರು ಅಂತ. ಇವರು ನಿಮ್ ತಂಗಿನ ನೋಡೋಕ್ ಬಂದಿರೋ ಮದುಮಗ.
ಏನಪ್ಪ ಮಹೇಶ್, ಮನೆಯಲ್ಲಿ ಯಾರು ಹಿರಿಯೋರು ಇಲ್ಲ ಅಂತ ಕಾಣಿಸ್ತದೆ?
ಸಾವುಕಾರ್ರೆ, ಈ ಮನೆಯಲ್ಲಿ ಹಿರಿಯವರು ಕಿರಿಯವರು ಅಂತ ಯಾರೂ ಇಲ್ಲ. ಹಿರಿಯವರು ಕಿರಿಯವರೆಲ್ಲ ನಾನೇ. ನನಗೆ ಇಬ್ಬರು ತಂಗಿಯರು. ಒಬ್ಬಳು ರಾಜಶ್ರೀ ಬೆಂಗಳೂರಿನಲ್ಲಿ ಓದ್ತಾ ಇದ್ದಾಳೆ. ನೀವು ನೋಡಲು ಬಂದಿರೋಳು ಜಯಶ್ರೀ.
ಇರ್ಲಿ ಬಿಡೆ ಮಹೇಶ್, ನಾವ್ ಇವಾಗಲೇ ನಾಲ್ಕಾರು ಕಡೆ ನಾಲ್ಕಾರು ಹುಡುಗಿರನ್ನ ನೋಡಿದ್ದೀವಿ. ಆ ಹುಡುಗಿರು ನಮ್ಮ ಮನಸ್ಸಿಗೆ ಯಾರು ಸಮಾಧಾನ ಆಗ್ಲಿಲ್ಲ. ಮೊದಲು ನಿಮ್ಮ ಹುಡುಗಿಯನ್ನ ಕರೆಸಿ ನೋಡ್ಬಿಟ್ಟು ಒಪ್ಪಿಗೆ ಆದ್ಮೇಲೆ ಮುಂದಿನ ಮಾತುಕತೆ ಇಟ್ಕೊಳ್ಳೋಣ.
ಇನ್ನು ಯಾಕಯ್ಯ ಮೀನಾಮೇಷ ಎಣಿಸ್ತಾ ನಿಂತಿದ್ಯಾ? ಹೋಗಿ ಆ ಹೆಣ್ಮಗುನ ಕರ್ಕೊಬಾರಯ್ಯ.
ಆಯ್ತು ಮುರುಗಪ್ಪನವ್ರೆ.
ಶಿವನೇ ಬಸವಲಿಂಗ. ಸಾವ್ಕಾರೇ, ನಿಮ್ಮ ಅಂತಸ್ಗೆ ತಕ್ಕಂತ ಸಂಬಂಧನ ಕಷ್ಟಪಟ್ಟು ಹುಡಿಕೊಟ್ಟಿದ್ದೀನಿ. ಆದ್ರೆ ನಿಮ್ ಶ್ರೀಮಂತಿಕೆ ತಕ್ಕಾಗೆ ಮದ್ವೆ ಮಾಡ್ಕೋ ಜವಾಬ್ದಾರಿ ನಿಮ್ದು ನೋಡಿ.
ಮುರುಗಪ್ಪನವ್ರೆ, ನಮ್ದೊಂದು ಮಾತು.
ಏ ರಂಗ, ಅಡ್ಗೋಡೆ ಮೇಲೆ ದೀಪ ಮಡಗ್ದಂಗೆ ನಿಂದೆ ಅಂತ ಅದೇನ್ ಹೇಳ.
ಮುರುಗಪ್ಪನವ್ರೆ, ನೀವು ಇಷ್ಟು ಮದುವೆ ಮಾಡ್ಸಿದ್ರಲ್ಲ, ಇದ್ರಲ್ಲಿ ಕಿತ್ತೋಗಿರುವೆಷ್ಟು, ಉಳ್ಕೊಂಡಿರುವೆಷ್ಟು?
ಹೇ ರಂಗ,
ತಪ್ಪಾಯ್ತಪ್ಪವ್ರೆ, ತಪ್ಪಿದ್ರೆ ರೈಟ್ ಹಾಕೊಳ್ಳಿ.
ಸುಮ್ಮ ಕುದ್ದಲ್ಲ. ಮುರುಗಪ್ಪನವ್ರೆ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ.
ಜೋಗಿ.
ಇವನ್ ಯಾವಾಗ್ಲೂ ಹೀಗೆಯೇ, ಎಲ್ಲಿ ಯಾವಾಗ ಮಾತಾಡ್ಬೇಕು ಅಂತ ಅರ್ಥ ಆಗಲ್ಲ. ಮೊದ್ಲು ಹುಡುಗಿಯನ್ನ ಕರ್ಸಿ, ಹುಡುಗಿ ನೋಡಿದ್ಮೇಲೆ ಒಪ್ಪಿಗೆ ಆದ್ಮೇಲೆ ನಿಮ್ಮನ್ನು ನೋಡ್ತೀವಿ.
ಮಹೇಶಪ್ಪ, ಮಹೇಶಪ್ಪ, ಒಳಗಡೆ ನಿಂತ್ಕೊಂಡು ಇನ್ನು ಏನಯ್ಯ ಮಾಡ್ತಾ ಇದೀಯ? ಬೇಗ ಕರ್ಕೊಂಡ್ ಬಾರಯ್ಯ ನಿನ್ ತಂಗಿನ.
ಎಲ್ಲರಿಗೂ ಜ್ಯೂಸ್ ಕೊಡಮ್ಮ, ಲೋಟ ಎತ್ಕೊಂಡ್ ಬರಮ್ಮ.
ಹುಡುಗಿ ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಾಗಿದ್ದಾಳೆ. ಇವಳು ನಮ್ಮ ಮನೆಗೆ ತಕ್ಕನಾದ ಸೊಸೆ. ನನ್ಗೇನು ಒಪ್ಕೆ. ಮುರುಗಪ್ಪನವ್ರೆ, ನೀವೇನ್ ಹೇಳ್ತೀರಾ?
ಹುಡುಗಿ ಏನು ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಂಗೆ ಇದ್ದಾಳೆ. ಅವಳ ಕಾಲ್ಗುಣದಿಂದ ನಿಮ್ಮನೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ಆದ್ರೆ ಸಾವುಕಾರ್ರೆ, ಮದ್ವೆ ಆಗಿ ಸಂಸಾರ ಮಾಡ್ಬೇಕಾಗಿರೋರು ನಮ್ ಚಿಕ್ಕ ಯಜಮಾನ್ರಲ್ವೇ? ರುದ್ರೇಶಪ್ಪ, ಇದಕ್ ನೀವೇನ್ ಹೇಳ್ತೀರಾ?
ಮುರುಗಪ್ಪನವ್ರೆ, ನೀವು ನಮ್ಮ ತಂದೆ ಒಪ್ಪಿದ್ಮೇಲೆ ನಂದೇನಿದೆ? ನಮ್ಮ ತಂದೆ ಹೇಗೆ ಹೇಳ್ತಾರೆ ಹಾಗೆ ಆಗ್ಲಿ.
ಅಂತೂ ಇಂತೂ ವಾ ಮದ್ ಓಕೆ ಆದಂಗಾಯ್ತು. ರಾಮಲಿಂಗಪ್ಪರೇ, ಇದಕ್ ನೀವೇನ್ ಹೇಳ್ತೀರಾ?
ಮುರುಗಪ್ಪನವ್ರೆ, ನನ್ಗೇನೋ ಒಪ್ಕೆ. ನೋಡಿ ಮಹೇಶ್, ನನಗೆ ಇಬ್ರು ಗಂಡು ಮಕ್ಳು. ಇವನೇ ನನ್ನ ಹಿರಿ ಮಗ ರುದ್ರೇಶ್ ಅಂತ ಊರಲ್ಲಿ ಬಿಸ್ನೆಸ್ ಮಾಡ್ಕೊಂಡಿದ್ದಾನೆ. ನನ್ನ ಎರಡನೇ ಮಗ ಬೆಂಗಳೂರಲ್ಲಿ ಓದ್ಕೊಂಡಿದ್ದಾನೆ. ಇವನು ನನ್ನ ಸಾಕು ಮಗ ರಂಗ. ಇವನು ನನ್ನ ಮನೆ ಮಗ ಇದ್ದ ಹಾಗೆ. ಇದೇ ನನ್ನ ಕುಟುಂಬ ಕಣಯ್ಯ. ನಿನ್ನ ತಂಗಿ ನಮ್ಮ ಮನೆ ಬೆಳಗೋ ಸೊಸೆಯಾಗಿ ಬಂದ್ರೆ ನಮ್ಗೆ ಅಷ್ಟೇ ಸಾಕು. ವರದಕ್ಷಿಣೆ ಉಪಚಾರ ನಾವೇನ್ ಬಯಸೋರಲ್ಲ.
ತುಂಬಾ ಸಂತೋಷ ಸಾವುಕಾರ್ರೆ. ನೀವಾಗ ಹೇಳಿದ್ರೆ ಅಂತ ನನ್ನ ತಂಗಿನ ಬಿಚ್ಚೆಲ್ಲ ಗೌರವ ಕಳ್ಸ್ಕೊಡೋದಿಲ್ಲ. ನನ್ನ ಅಂತಸ್ತಿಗೆ ತಕ್ಕಾಗಿ ನಾನು ಮದುವೆ ಮಾಡ್ಕೊಡ್ತೀನಿ.
ನಾವಿಷ್ಟೆಲ್ಲ ಹೇಳಿದ್ರು ನಿನ್ನ ಒಪ್ಪಲ್ಲ, ಇದ್ರ ಮೇಲೆ ನಿನ್ನ ಇಷ್ಟ, ನಾವೇನು ಹೇಳಕ್ಕಾಗಲ್ಲ.
ಅಂತೂ ಇಂತೂ ಎಲ್ರಿಗೂ ಓಕೆ ಆಯ್ತು. ಮಹೇಶಪ್ಪ, ಇನ್ನೇನು ಮುಂದಿನ ವಾರನೇ ಮದ್ವೆ ಇಟ್ಕೊಬಿಡೋಣ.
ನೀವ್ ಹೇಗೆ ಹೇಳ್ತೀರೋ ಹಾಗೆ ಮುರುಗಪ್ಪನವ್ರೆ.
ಸರಿ ಮಹೇಶ್, ನನಗೆ ಹೊರಗಡೆ ಕೆಲಸ ಐತೆ, ನಾವು ಹೋಗ್ಬಿಟ್ಟು ಬರ್ತೇವೆ. ಶಾಸ್ತ್ರಿಗಳನ್ನ ಭೇಟಿ ಮಾಡಿ ಒಂದ್ ಬಿ ಒಂದ್ ಡೇಟ್ ಫಿಕ್ಸ್ ಮಾಡಿ ನಮ್ಗೊಂದು ಫೋನ್ ಮಾಡೋ ಸಾಕು.
ಯಜಮಾನ್ರೆ, ಊಟ ಮಾಡ್ಕೊಂಡು ಹೋಗೋದಿತ್ತಲ್ಲ.
ಊಟ ಮುಂದೆ ಮಾಡೋದು ಇದ್ದೇ ಇರ್ತದೆ ಬಿಡು ಮಹೇಶ್, ಸಾಕ್ಸುವಂತೆ. ಸಂಬಂಧ ಅಂದ್ಮೇಲೆ ಹೋಗಿ ಬರೋದು ಇದ್ದೇ ಇರ್ತದಲ್ಲ. ಈಗ ಅರ್ಜೆಂಟ್ ಕೆಲಸ ಇದೆ, ಹೋಗಿದ್ ಬರ್ತೇವೆ.
ಸರಿ ಸಾಹುಕಾರ್ರೆ, ನಿಮ್ಗೆ ಒಳ್ಳೇದಾಗ್ಲಿ.
ಸರಿ ಕಣಯ್ಯ, ಹೋಗಿದ್ ಬರ್ತೇವೆ.
ಮಹೇಶ್, ನಾವಿನ್ ಬರ್ತೇವೆ.
ಸರಿ ರುದ್ರ ಸರ್.
ಶಿವನೇ ಬಸವಲಿಂಗ. ಮಹೇಶಪ್ಪ, ಹೊಡ್ದಲ್ಲೋ ಜಾಕ್ಪಾಟ. ಅಂತೂ ಇಂತೂ ಒಳ್ಳೆ ಕುಳಾನೇ ಹಿಡ್ಕೊಟ್ಟಿದ್ದೀನಿ. ಆದ್ರೆ ನಂಗ್ ಬರ್ಬೇಕಾದ ಕಮಿಷನ್ ಮಾತ್ರ ತಪ್ಪಿಸ್ಬೇಡ ಕಣಪ್ಪ.
ಹೌದು ಮಹೇಶಪ್ಪ, ಇವರು ಕೊಡುವೇಕ ಕಮಿಷನ್ ಏನಾರ ಕೊಟ್ಟಿಲ್ಲ ಅಂದ್ರೆ ಎಣ್ಣಾಯಿ ಹಿಂದಗಡೆ ಗಂಡಾಯಿ ತಿರ್ದಂಗ್ ತಿರುಗ್ಬಿಡ್ತಾನೆ.
ಲೇ, ಮುಚ್ಚ ಬಾಯ್ನ ರಂಗ. ಏ ರಂಗ, ಎಲ್ಲ ಗೊತ್ತಾಗೋದಿಲ್ಲ, ನಡಿಲ.
ಆಯ್ತು ಬನ್ನಿ ಮುರುಗಪ್ಪ.
ನಾನ್ ನಿನ್ ಹಿಂದ್ಗಡೆ ಬರ್ತೀನಿ, ನಡಿಲ. ಮಹೇಶಪ್ಪ, ನಾನಿನ್ನು ಬರ್ಲೆ?
ಮುರುಗಪ್ಪನವ್ರಿಗೆ ನಿಮ್ಗೆ ಒಳ್ಳೇದಲ್ಲಿ ಹೋಗ್ಬಿಟ್ಟು ಬನ್ನಿ.
ಏ ಬರ್ತೀನಿ ಕಣ್ ಮಹೇಶಪ್ಪ.
ಮುರುಗಪ್ಪನವ್ರೆ, ಒಂದ್ ನಿಮಿಷ, ನಿಮ್ಗೆ ಕೊಡಬೇಕಾದ ಹಣನೇ ಮರ್ತ್ಬಿಟ್ಟಿದೆ, ತೆಗೆದುಕೊಳ್ಳಿ.
ಅಯ್ಯೋ ಮಹೇಶಪ್ಪ, ನೀವು ಕೊಡ್ಲಿ ಅಂತ ನಾನು ಹಿಂಗ್ ಮಾತಾಡಿಲ್ಲ. ಹೋಗ್ಲಿ, ನೀವೇ ಇದ್ರ ಒಳಗಡೆ ಹಾಕ್ಬಿಡಿ.
ಸರಿ ಮುರುಗಪ್ಪವ್ರೆ,
ನಾನ್ ಬಂದ್ ಕೆಲ್ಸ ಸಲೀಸಾಗ್ ಮುಗೀತು ಮಹೇಶಪ್ಪ.
ಸರಿ ಮುರುಗಪ್ಪನವ್ರೆ.
ನಾನಿನ್ ಬರ್ತೀನಿ ಮಹೇಶಪ್ಪ.
ಹಬ್ಬ ಅಣ್ಣ, ಅಂತೂ ನಾವು ಆಡಿದ ನಾಟಕದ ಮೊದಲನೇ ದೃಶ್ಯ ಏನೋ ಚೆನ್ನಾಗಿ ಬಂತು. ಇನ್ನು ಕೊನೆ ಹೇಗಾಗುತ್ತೋ ಅಂತ ಭಯ ಆಗ್ತಾ ಇದೆ.
ಏನು ಆಗಲ್ಲ ಅಮ್ಮ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ದಾರೆ. ನನ್ನ ತಂಗಿಯ ಕಲ್ಯಾಣಕ್ಕೋಸ್ಕರ ಒಂದು ಸುಳ್ಳು ಹೇಳಿದ್ರೆ ವಿನ ಯಾವ ಸ್ವಾರ್ಥ ಸಾಧನೆಗೂ ಅಲ್ಲ. ರಾಜಶ್ರೀ, ನೀನು ಬಂದ ಕೆಲಸ ಮುಗೀತು. ನಾನು ಹೇಳುವರೆಗೂ ಈ ಊರಿಗೆ ಬರಬಾರ್ದು, ನೀನು ಹೊರಡು.
ಅಂದರೆ ನನ್ನ ತಂಗಿ ಮದುವೆಗೂ ಕೂಡ ನಾನು ಇರಬಾರ್ದು ಅಂತ ಹೇಳ್ತಿದ್ಯಾ? ಸರಿ ಅಣ್ಣ, ಅವಳಿಗೆ ಒಳ್ಳೇದಾದರೆ ಅಷ್ಟೇ ಸಾಕು. ಬರ್ತೀನಿ ಅಣ್ಣ.
ಸರಿ ಕಣವ,
ಅಣ್ಣ.
ಸರಿ ಕಣವ.
ಅಣ್ಣ,
ದೇವರೇ, ಎಲ್ಲ ಭಾರವನ್ನು ನಿನ್ನ ಮೇಲೆ ಹಾಕಿ ಪ್ರಯತ್ನ ಪಡುತ್ತಿದ್ದೇನೆ. ಏನೇ ಬಂದು ಕಷ್ಟ ಬಂದರೂ ನಿಭಾಯಿಸುವ ಕರ್ತವ್ಯ ನಿನ್ನದಪ್ಪ.
ಅಣ್ಣ, ಒಂದ್ ಮಾತು ಹೇಳ್ತೀನಿ ಅಣ್ಣ, ಬೇಜಾರಾಗ್ಬೇಡ ಅಣ್ಣ. ಒಬ್ಳನ್ನ ತೋರಿಸಿ ಮತ್ತೊಬ್ಳಿಗೆ ಕೊಳ್ಳಿಗೆ ತಾಳಿ ಕಟ್ಸೋ ಈ ನಾಟಕ ಹೊರಬಿದ್ದಾಗ ತೊಂದರೆ ಅನುಭವಿಸ್ಬೇಕಾದವಳು ಈ ನಿನ್ನ ಕುರುಡಿ ತಂಗಿ ಅಣ್ಣ.
ಜಯಶ್ರೀ, ಮದುವೆ ಮನೇಲಿ ಏನ್ ಬೇಕಾದ್ರೂ ನಡೀಲಮ್ಮ, ನನ್ನ ಸರ್ವಸ್ವವನ್ನೇ ನಿನಗೆ ದಾರಿ ಅನ್ನೋದು ಚಿಂತೆ ಇಲ್ಲ. ನಿನ್ನ ಮದುವೆ ನಾ ಮಾಡೇ ಮಾಡ್ತೀನಿ. ಇದು ಸತ್ಯ ಸತ್ಯ ಸತ್ಯ.
ಊಟ ಮಾಡುವಂತೆ ಬಾ ಅಣ್ಣ.
ಆಯ್ತು ಬಮ್ಮ.